ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೇವಾ ಕಿರಣ ಉಚಿತ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟಿದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್ಸು. ಒಬ್ಬರು ಅನಾಥಾಶ್ರಮದಲ್ಲಿರೋರಿಗೆಲ್ಲ ಒಂದಷ್ಟು ಊಟ ಅರೇಂಜ್ ಮಾಡಿದರು. ಸೊ ಹಾಗೆ ನನ್ನ ಕೂಡ ಇನ್ವೈಟ್ ಮಾಡಿದರು. ನಾನು ಅವ್ರ ಜೊತೇಲಿ ಭಾಗಿಯಾಗೋಣ ಅಂತ ಬಂದಿದ್ದೀನಿ ನೋಡಿ. ಸೊ ಇವರೆಲ್ಲ ಅಲ್ಲಿ ಒಳಗಡೆ ಊಟ ಮಾಡೋಕ್ಕೆ ಹೋಗಿದ್ದಾರೆ ಇವಾಗ. ಸೊ ಆಲ್ರೆಡಿ ಎಲ್ಲ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒಂದಷ್ಟು ಜನ ಮಾತಾಡ್ಸೋಣ ಇಲ್ಲಿರೋರು. ಸ್ಲಿಪ್ಪರ್ ಬಿಡಬೇಕು. ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗೋಣ ಒಳಗಡೆ. ಇದು ಊಟದ ಹಾಲ್ ಇದು.
ಇಸ್ಕ ತಿನ್ನು ತಾತ, ಹೋಯ್ತದ ಕಲ್ತಿದ್ದು ತಾತ. ಹಪ್ಪಳ ಎಲ್ಲ.
ಪ್ರೇಯರ್ ಮಾಡ್ತೀರಾ?
ಪ್ರೇಯರ್ ಮಾಡ್ತಾರೆ.
ಇವ್ರಿಗೆ.
ಬೇಡವಾ ತಾತ?
ಏನು ಮಾಡ್ತಾರೆ?
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ದಿನ ಲಲಿತಮ್ಮನವರು ನಮ್ಮ ಆಶ್ರಮವಾಸಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ.
ಲಲಿತಮ್ಮನವರು ನಮ್ಮ ಆಶ್ರಮವಾಸಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಲಲಿತಮ್ಮನವರ ಕುಟುಂಬದವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ನಾವೆಲ್ಲರೂ ಹಾರೈಸುತ್ತೇವೆ.
ಲಲಿತಮ್ಮನವರ ಕುಟುಂಬದವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ನಾವೆಲ್ಲರೂ ಹಾರೈಸುತ್ತೇವೆ.
ಧನ್ಯವಾದಗಳು.
ಧನ್ಯವಾದಗಳು.
ಅನ್ನದಾತ ಸುಖೀ ಭವ.
ಅನ್ನದಾತ ಸುಖೀ ಭವ.
ಗೌರಿ ಹಬ್ಬದ ಶುಭಾಶಯಗಳು.
ಗೌರಿ ಹಬ್ಬದ ಶುಭಾಶಯಗಳು.
ಅಕ್ಕಪಕ್ಕದವ್ರಿಗೆ ಯಾರಿಗಾರ ಐಡಿಯಾ ಕೊಟ್ಬಿಟ್ಟು ತಕೊಂಡ್ ಸೇರಿಸ್ಬಿಡಿ, ಆಮೇಲೆ ನೋಡ್ಕೊಬ ಅಂದ್ಬಿಟ್ಟು ಕೊಂಡಾಕ್ಬಿಟ್ಟು ಆಮೇಲೆ
ಹಾಂ, ಆಮೇಲೆ
ಆಮೇಲೆ ಅವ್ರು ಜಾಯ್ನ್ ಆಗೋದು.
ಹತ್ರದಲ್ಲೇ ಸೇರಿಸಿದ್ರೆ ಮನೆಗೆ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಇವ್ರು ಬರೋ ಪೆನ್ಷನ್ ಎಲ್ಲ, ಗೃಹಲಕ್ಷ್ಮಿ ದುಡ್ಡು ಎಲ್ಲ ಹೋಯ್ತಾ ಇರ್ತದೆ ಮನೆಗೆ.
ಹಾಂ, ಮನೆಗೆ ಹೋಯ್ತಾ ಇರ್ತದೆ, ಇವ್ರು ಬಂದು.
ನಾವೇನು ಕೊಡ್ತೀವಿ ಅದೆಲ್ಲ ತಿನ್ನುವಷ್ಟು ತಿಂತಾರೆ, ಮಿಕ್ಕದೆಲ್ಲ ಇಟ್ಕೊಂಡಿರ್ತಾರೆ.
ಹಾಂ,
ಅದೆಲ್ಲ ಮನೆಗೆ ಹೋಯ್ತದೆ. ಈಗ ಯಾರು ನಿಮ್ಮಂತೆಯವರು ಬಟ್ಟೆಗಳು ತಂದು ಕೊಡ್ತಾರೆ, ಇವ್ರಿಗೆ ಆಗ ಇಟ್ಕೋತಾರೆ, ಇಲ್ಲದವ್ರು ಮಿಕ್ಕದವ್ರು ತಕೊ ಮನೆಗೆ ಕೊಡ್ತಾರೆ ಮಕ್ಕಳಿಗೆ, ಸೊಸೆಗೆ.
ಒಟ್ನಲ್ಲಿ ಇಲ್ಲಿರೋರೆಲ್ಲ ಅಡ್ರೆಸ್ ಇದೆ ಎಲ್ಲರಿಗೂ, ಎಲ್ಲರಿಗೂ ಅಡ್ರೆಸ್ ಇದೆ.
ಹಾಂ,
ಯಾರೋ ಒಬ್ಬೊಬ್ರಿಗೆ ಇಲ್ಲ,
ಅವ್ರೊಬ್ರಿಗೆ ಇಲ್ಲ.
ಅವ್ರೊಬ್ರಿಗಿಲ್ಲ. ಇನ್ನು ಎಲ್ಲರಿಗೂ
ಅಂದರೆ ಕೇರಳ ಅಡ್ರೆಸ್ ಐತೆ, ಆದರೆ ಕೇರಳದಲ್ಲಿ ಅವ್ರ ಕಡೆಯವ್ರು ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಞೂ ಯಾರೂ ಇಲ್ಲ. ಅಂದರೆ ಇಲ್ಲಿರೋರಿಗೆ ಎಲ್ಲರಿಗೂ ಅವ್ರ ಮಕ್ಳುಗಳವ್ರೆ, ಅವರೇ ತಂದು ಓನಾಗಿ ಇಂಡಿಪೆಂಡೆಂಟಾಗಿ ಸೇರಿಸಿರೋದು.
ಮಕ್ಳುಗಳು ಕರ್ಕೊಬರ್ತಾರೆ. ಇವತ್ತು ಮಧ್ಯಾಹ್ನನೂ ಒಬ್ಬ ಅಜ್ಜಿನ ಕರ್ಕೊ ಹೋದ್ರು.
ಮಕ್ಕಳು ನೋಡಿ, ಮಕ್ಕಳುಗಳ ಸಾಕುವಾಗ ಎಷ್ಟು ಕಷ್ಟ. ಹಾಂ, ಒಂದು ನಿಮಿಷ ಬಿಡಲ್ಲ ಮಕ್ಕಳನ್ನ ಅಪ್ಪ ಅಮ್ಮ,
ಅದನ್ನೇ ಮಕ್ಳುಗಳನ್ನ 10 ನಿಮಿಷ
ಒಂದು ನಿಮಿಷ ಬಿಡಲ್ಲ ಸಾಕುವಾಗ.
ಆಮೇಲೆ
ಇವಾಗ ವರ್ಷಾನುಗಟ್ಲೆ ಬಿಟ್ಬಿಟ್ಟಿರ್ತಾರೆ.
ಆಮೇಲೆ ಬೇಕಾಗಿಲ್ಲ ವಯಸ್ಸಾದ್ಮೇಲೆ.
ವಯಸ್ಸಾದ್ಮೇಲೆ ಬೇಕಾಗಿಲ್ಲ ಅಲ್ಲ, ಆವಾಗ ಅವ್ರು ಹೆಂಗೆ ನೋಡ್ಕೊಂಡಿರ್ತಾರೆ ಮತ್ತೆ.
ಅಂದರೆ ಎಲ್ಲರೂ ಅದೇ ಥರ ಅವ್ರೆ ಅಂತ ತಿಳ್ಕೊಬೇಡಿ.
ಹಾಂ, ಹೌದು
ಬೇಕಾದಷ್ಟು ಜನ, ಅರ್ಧಕ್ಕೆ ಅರ್ಧ ಜನ ಮನೇಲಿ ತಂದೆ ತಾಯಿನೇ ಬೇಕಾದಂಗೆ ನೋಡ್ಕೋತಾರೆ.
ಹೌದು.
ಯಾರೋ ಒಬ್ಬೊಬ್ಬರು ಈ ಥರ ಮಾಡೋರು. ಈಗ ಮೊನ್ನೆ ಈಗೊಂದು 4 ದಿವಸದಲ್ಲಿ ಭಾನುವಾರ ದಿನ ಒಬ್ಬ ಅಜ್ಜಿ ಈ ಕಡೆ ಕೆರ್ಗೋಡಿಂದ ಆಚೆ ಅಜ್ಜಿ ಹೋಯ್ತಾ ಇರ್ಬೇಕಾದ್ರೆ ಹತ್ಕೊಂಡು ಹತ್ಕೊಂಡು ಹೋಯ್ತಾ ಇದ್ರಂತೆ. ಮನೇಲಿ ಸೊಸೆ ಹೊಡೆದ್ಬಿಟ್ಲು ಅಂತ ಬಂದ್ಬಿಟ್ಟವ್ರೆ.
ಅಂಥವ್ರನ್ನೆಲ್ಲ ಯಾರು ತಂದು ಸೇರಿಸ್ತಾರೆ? ಅವರೇ ಬರ್ತಾರಾ?
ರೋಡಲ್ಲಿ ಹೋಯ್ತಾ ಇದ್ಲು. ಆ ಹುಡುಗಿಗೆ ಯಾಕಮ್ಮ ಹಿಂಗೆ ಹತ್ಕೊಯ್ತಿದ್ಯ ಅಂತ ಅಲ್ಲಿ ಒಂದು ಹುಡುಗಿ ಕೇಳೋಳೆ. ಒಂದು ಹುಡುಗಿ ಕೇಳಿದ್ರೆ, ಅಯ್ಯೋ ಹಿಂಗೆ ಕಣವ, ಎಲ್ಲಾರು ಯಾವ್ದಾರ ಆಶ್ರಮ ಇದ್ರೆ ಎಲ್ಲಾರು ಸೇರ್ಕೊಬಿಡಮ್ಮ ಅಂತ, ಆಶ್ರಮದವ್ರು ಯಾರು ಸೇರಿಸ್ಕೊಳ್ಳಿಲ್ಲ ಅಂದರೆ ಏನಾರ ಮಾಡ್ಕೋಬೇಕಾಯ್ತದೆ ಅಂತ ಅಂತ ಹೇಳ್ಕೈ ಅಳ್ತಿದ್ಲಂತೆ. ಅಯ್ಯ ನಮ್ಮ ಆಂಟಿ ಐತೆ ಇರು, ನಾನು ನಮ್ಮ ಆಂಟಿಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ಲು. ಆಮೇಲೆ ನಾನು ನಮ್ಮ ಸಾಹೇಬ್ರಿಗೆ ಫೋನ್ ಮಾಡಿದೆ, ಹಿಂಗೆ ಯಾರೋ ಒಬ್ರು ಈ ಥರ ಅವರಂತೆ ಸರ್, ಏನು ಮಾಡೋದು, ಕಳ್ಸೋಕೆ ಹೇಳಿ ನೋಡೋಣ.
ಹ್ಞೂ,
ಕಳಿಸಿ ಸೇರಿಸ್ಕೊಂಡೆ.
ಯಾರವರು?
ನಮ್ಮ ಸಾಹೇಬ್ ಅಲ್ಲಿ ಕೆರ್ಗೋಡಿಂದ ಹಾಕ್ಲವರು ಒಬ್ಬಜ್ಜಿ.
ಇದು ಬಂದು ಊಟ ಮಾಡಿದ್ರಾ ಇವಾಗ?
ನಾನು ಇಲ್ಲ, ಇವತ್ತು ಬರಲಿಲ್ಲ. ಇವತ್ತು ಬಂದು ಅವ್ರ ಕಡೆಯವ್ರು ಯಾರೋ ಬಂದು, ಇಲ್ಲ ನಾವೇ ನಮ್ಮನೆ ಕರ್ಕೊಂಡು ಹೋಯ್ತೀವಿ, ಅವ್ರ ಮನೆ ಮಗನ ಮನೆಗೆ ಇರಿಸೋದಿಲ್ಲ, ನಮ್ಮನೆ ಕರ್ಕೊಯ್ತೀವಿ ಅಂದ್ಬಿಟ್ಟು ಅವರು ಅಣ್ಣನ ಸೊಸೆನೋ ಯಾರೋ ಕರ್ಕೊಂಡು ಹೋದ್ರು.
ಕರ್ಕೊಂಡೋದ್ರು. ಹಾಂ.
ನಾವೇ ಇಟ್ಕೊತೀವಿ ಅಂತ. ಆ ಅಮ್ಮನಿಗೆ ಹೋಗೋಕೆ ಇಷ್ಟ ಇಲ್ಲ, ಆ ಹುಡುಗಿ ಬಿಡ್ತಾ ಇಲ್ಲ.
ಹ್ಞೂ
ಎಲ್ಲಿ ನೆಮ್ಮದಿ ಇರುತ್ತೆ ಅಲ್ಲೇ ಇರ್ತಾರಲ್ವಾ?
ನಮಗೆಲ್ಲ ಅವಮಾನ ಆಯ್ತದೆ, ನಾವೆಲ್ಲ ಇದ್ಕೊಂಡು ಅವಮಾನ ಆಯ್ತದೆ, ಬೇಡ ನಮ್ಮ ಮನೇಲಿ ಇರು, ನೀನು ಮನೇಲಿ ಇಲ್ಲದೆ ಇದ್ರೆ ನಮ್ಮ ಮನೇಲಿ ಇರು ಅಂದ್ಬಿಟ್ಟು ಕರ್ಕೊ ಹೋಯ್ತು.
ಹ್ಞೂ.
ಹಾ, ಆಯ್ತು.
ಆಶ್ರಮ ಇಷ್ಟನಾ ಮನೆ ಇಷ್ಟನಾ ನಿಮಗೆಲ್ಲ? ಅಮ್ಮ, ಆಶ್ರಮ ಇಷ್ಟನಾ ಮನೆ ಇಷ್ಟನಾ?
ನೆಮ್ಮದಿ.
ನೆಮ್ಮದಿಯಾ?
ನೆಮ್ಮದಿ.
ಮಕ್ಕಳು ಎತ್ತಿ ಸಾಕಿ.
ಅಲ್ಲ, ಕಿರಿಕಿರಿ ಏನಿಲ್ಲ ಮನೆಯಲ್ಲಾದ್ರೆ, ಕಿರಿಕಿರಿ ಏನು ಕಿರಿಕಿರಿ
ಆ ಆ
ಯಾವ ಮನೆ ಇದ್ರೇನು?
ಇಲ್ಲ.
ಅದೇ ಮಕ್ಳು ಎತ್ತಿ ಸಾಕಿ ಮನೆ ಮಠ ಮಕ್ಕಳೆಲ್ಲ ಬಿಟ್ಬಿಟ್ಟು ಬಂದು ನೆಮ್ಮದಿ ಅಂತ ಹೇಳ್ತಾ ಇದ್ದೀರಲ್ಲ.
ಇನ್ನೇನವ, ಏನಿದ್ರೇನು ನೋಡ್ಕೊಂಡ್ರೆ ವಯಸ್ಸಾದ ಕಾಲದಲ್ಲಿ ಯಾವ ಮನೆ ಕಟ್ಕೊಂಡೇನು?
ನಿಜನೇ ಹೇಳ್ಬೇಕು.
ನಿಜ ಅದು.
ಏನಿದ್ರು ಏನು ಫಲ? ನಾವು ಇಲ್ಲಿ ಆಗಿದ್ವಿ, ಇವಾಗ ಅಜ್ಜಿ ಆಗಿದ್ದಾರೆ.
ಅಜ್ಜಿ ಯಾರೇ ಅಪ್ಪ ಅಮ್ಮನಿಗೆ ಎಷ್ಟು ಶ್ರಮ ಇರ್ತದೆ ಅಲ್ವಾ?
ಒಂದು ಮಗುನ ಸಾಕ್ಬೇಕಾದ್ರೆ ಎಷ್ಟು ಕಷ್ಟ.
ಅಪ್ಪ ಅಮ್ಮನಿಗೂ ಇರ್ತದೆ, ಅಜ್ಜಿ ತಾತನಿಗೂ ಇರ್ತದೆ, ಇಲ್ಲ ಅಂತಲ್ಲ, ಎಲ್ಲರಿಗೂ ಇರ್ತದೆ. ಅದನ್ನ ಆ ಮಕ್ಳುಗಳು ತಿಳ್ಕೋಬೇಕು, ನಮ್ಮ ಅಪ್ಪ ಅಮ್ಮ. ಆಮೇಲೆ ಅದ್ರೊಳಗುವೆ ಇವ್ರುಗಳು ತಿಳ್ಕೋಬೇಕು. ವಯಸ್ಸಾದ್ಮೇಲೆ ನಾವು ಈಗ ನೀವು ಏನಾರ ಮಾಡ್ಕೋ, ನನಗೆ ಬೇಕಾಗಿರೋದೇನು ಒಂದು ಬಟ್ಟೆ, ಊಟ, ಅಷ್ಟಕ್ಕೆ ಸುಮ್ಮನೆ ಇದ್ಬಿಡ್ಬೇಕು.
ಈಗ ನೋಡಿ,
ನೀನು ಪಿಕ್ಚರ್ಗೆ ಹೋಗ್ತೀಯ ಹೋಗು, ಬಟ್ಟೆ ತಗೋತೀಯ ತಗೋ, ಅಡುಗೆ ಮಾಡ್ತೀಯ ಮಾಡು, ಹೋಟ್ಲೆ ತರ್ಸ್ಕೊ ತಿಂತೀಯ ತಿನ್ನು, ಒಟ್ಟಲ್ಲಿ ನಾನು ಹೊಟ್ಟೆ ತುಂಬಿದ್ರು ಸರಿ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ರೆ ನೆಮ್ಮದಿಯಾಗಿ ನೋಡ್ಕೊತಾರೆ. ಅದಾಗ್ಲಿಲ್ಲ ಇದಾಗ್ಲಿಲ್ಲ ಅದು ಹಂಗೆ ಇದು ಹಿಂಗೆ ಅಂತಂದ್ರೆ ಶುರುವಾಯಿತು.
ಈಗ
ಹ್ಞೂ,
ಇದರಲ್ಲಿ ಆ ಥರದವ್ರು 3/4% ಅವ್ರೆ.
ವಯಸ್ಸಾದ್ಮೇಲೆ ಹಂಗೇನೆ, ಏನೂ ಮಾಡೋಕ್ಕಾಗಲ್ಲ.
ಅದು ಅವ್ರು ಅರ್ಥ ಮಾಡ್ಕೋಬೇಕು, ಅಯ್ಯೋ ವಯಸ್ಸಾದವ್ರು ಹೆಂಗಾರ ಆಡ್ಕೊಳ್ಳಿ ಬಿಡು ಅಂದ್ಬಿಟ್ರೆ ಸರಿ ಹೋಯ್ತದೆ.
ಇವೆಲ್ಲ ಮಕ್ಕಳ, ಅವ್ರ ಮಕ್ಕಳ ಅಮ್ಮನ ಅದೇ.
ಅನ್ನೇರೋ ಅಂತೇರೋ ಆದ್ರೆ ಏನು ಮಾಡ್ತೀಯ?
ಈಗ ಇವರು ಇವ್ರನ್ನ ತಗೊಂಡು ಇಲ್ಲಿ ಬಿಟ್ಟರು ಅನ್ನಿ, ಅವ್ರ ಮಕ್ಕಳು
ಅವ್ರ ಮಕ್ಳು ಅವ್ರನ್ನ ಬಿಡ್ತಾರೆ.
ಅವ್ರನ್ನ ಬಿಡ್ತಾರೆ. ಅಜ್ಜಿನ ಆಶ್ರಮಕ್ಕೆ ಕಳ್ಸಿದ್ದೀರ, ನೀನು ವಯಸ್ಸಾದ್ಮೇಲೆ ಆಶ್ರಮಕ್ಕೆ ಹೋಗು ಅಷ್ಟೇ.
ಹೋಗು, ಅಜ್ಜಿನ ಕಳ್ಸಿದ್ರಲ್ವ, ನೀನು ಹೋಗು.
ಅವ್ರು ಕಲ್ಸಿರೋ ಸಂಸ್ಕಾರನೇ ಮಕ್ಕಳು ಕಲಿಯೋದು.
ಅದೇನೆ ಅದೇನೆ ನೀನು ನಿಮ್ಮ ಅಪ್ಪ ಅಮ್ಮನ ಕಳ್ಸಿದ್ಯಾ,
ಇವ್ರೇನು ಸಂಸ್ಕಾರ ಕಲ್ಸಿರ್ತಾರೆ
ಏನಾಗಿದೆ ಗೊತ್ತಾ?
ನೀನು
ಅದನ್ನೇ ಮಕ್ಕಳು ಕಲಿಯೋದು.
ಪರಂಪರೆ ಆಗ್ಬಿಡುತ್ತೆ, ಪರಂಪರೆ ಆಗ್ಬಿಡುತ್ತೆ.
ಹೋಗು ಅಂತಾರೆ. ಏ ನೀನು ನಿಮ್ಮ ಅಪ್ಪ ನಿಮ್ಮ ಅವ್ವನ್ ಸಾಕಿದ್ದ, ನಾನು ಯಾಕೆ ಸಾಕ್ಲಿ ನಿನ್ನ, ಹೋಗ್ಲಿ ನೀವು ಅಂತಾರೆ.
ನಾವು ನಮ್ಮ ಅಜ್ಜಿಯವರೇ, ನಮ್ಮ ಅಜ್ಜಿಗೆ ಎಷ್ಟೋ ಸಲ ಆಶ್ರಮಕ್ಕೆ ಸೇರಿಸ್ಬಿಡ್ತೀನಿ, ಬಮ್ಮ ಅಂತ ಚೆನ್ನಾಗಿರುತ್ತೆ, ನಾನು ಬಂದು ಬಂದು ನೋಡ್ಕೊ ಹೋಯ್ತಾ ಇರ್ತೀನಿ, ಯಾರು ಬೇಡ ಬಂದಿರು ಅಂತ.
ಹಿಂದೆ ಹೆಂಗೆ ಹೋಯ್ತು ದಾರಿಗೆ, ನಿಮ್ಮ ಕಡೆಯಲ್ಲೂ ಅದೇ ರೀತಿ ಆಗುತ್ತೆ.
ನಾನು ಬರೋದಿಲ್ಲ, ನಾನು ಮನೇಲೇ ಇರಬೇಕು. <laughs>